ಸೊಲ್ಮೆಲು ಶ್ರೋತೃಲೆ, ಎನ್ನ ಪುದರ್ ಅನುಶ್ರೀ. ಯಾನ ಇನಿ ಅಜತತ್ತೊಂದಿಪ್ಪುನಂಚಿತ್ನ ತುಳುವೆರ್ನ ಆಚರಣೆಲು ಪನ್ಪಿನ ಪಾತೆರದ ಬಗೆಟ್ ಒಂಜಿ ರಡ್ಡ್ ಪಾತೆರನ್ ಪಾತೆರೊಡುಂದುಲ್ಲೆ. ಹಿರಿಯ ದೇವಲೋಕಡ್ ದೇವ ಕನ್ಯಾಕುಮಾರೆರ ಆಳುಂದಿಪ್ಪುನಂಚಿತ್ನ ಆ ಕಾಲಘಟ್ಟಡ್ ಮೂಡಾಯಿಡ್ ಸೂರ್ಯೆ ಪಡ್ಡಾಯಿಡ್ ಚಂದ್ರೆ ಓಲಗ ಆಪೆರೆಗೆ. ಅಸ್ತಗ್ ಚಂದ್ರೆ ಉದಯಗ್ ಸೂರ್ಯೆ ತೆಂಕಾಡು ಸೆಲೆಂದ್ರೆರ್ ಬಡಕಾಯ್ಡು ಬಾಲ್ಯನ ಕುಮಾರೆರ್. ನಾಲು ದಿಕ್ಕಗ್ ನಾಲು ದೇವರಿಗೆ ಮೂಜಿ ಲೋಕಡ್ ಮೂಜಿ ಸಾನ ಭೂತೊಲುಗೆ. ಕಲ್ಲಡು ನಾಗೆಗೆ ಪುಂಚೊಡು ಸರ್ಪೆಗೆ ಸಾರಕಲ್ಲ ಅಸುರೆರು ದೇರಕಲ್ಲ ಬೆರ್ಮೆರು ಉದಯ ಆಪೆರಿಗೆ. ಅಂಚಿತ್ನ ಪೊರ್ಲುದ ನಾಡು ಇತ್ತಂಡ ಅವು ನಮ್ಮ ತುಳುವ ನಾಡಂದು ಹಿರಿಯಕುಲು ಮಾತಕ್ಲ ಪಂಡೆರು. ತುಳುವೆರು ಕಾರ್ದಡಿತ ಮಣ್ಣು ಪುಂಚದ ಉಚ್ಚು ಪಾಡಿ ಕಲ್ಲು ಪರಪಿ ಸುದೆತ ನೀರಿಡು ದೇವರಿನ ತೂತಿನಕಲು ಅರ್ಥಾತ್ ಪ್ರಕೃತಿದ ಆರಾಧಕೆರು. ಓಲು ಸಂಸ್ಕೃತಿ ಆಚಾರ ವಿಚಾರ ಉಂಡುಂದು ಕೆಂಡ ಅವು ನಮ್ಮ ತುಳುವ ಮಣ್ಣಿಡುಂದು ಮಸ್ತ್ ಜನ ಪನ್ಪೆರು. ಓಲು ನಡಾವಳಿಲು ಪೂರ ಪೊರ್ಲುಡು ನಡಪುಣು ಕೇಂಡ ಅವು ತುಳುವೆರಿಗೆ ಸಂದಾಯ್ತ ಆನಂಚಿತ್ನ ಮಾಮಲ್ಲ ಪುಗಾರ್ತೆ. ಆಂಡ ಇನಿ ಆನಗ ಆ ಆಚಾರ ವಿಚಾರನೆ ಅಜೆ ತತ್ತೊಂದಿಪ್ಪುನಂತು ಮಾಮಲ್ಲ ಸತ್ಯ. ಸಾರಮಾನಿ ದೈವ ದೇವೆರು ನೆಲೆ ಊರಿನ ಚಿತ್ನ ಕಾರ್ನಿಕದ ಮಣ್ಣು ನಮ್ಮವು. ಆಂಡ ನಮಕ ನಮನ ದೈವ ದೇವರ್ನ ಕತೆ ದಾದ ಪಂದು ಗೊತ್ತುಜ್ಜಿ. ಪದ್ನಾಚಿ ಕಟ್ಲೆ ಪಂಡ ದಾದ, ಪಾರ್ದಾನ ಬೀರಸಂಧಿ ಮದಿಪು ಪಂಡ ದಾದಾಂದ ನಮಕ್ ಗೊತ್ತುಜ್ಜಿ. ಭಯ ಭಕ್ತಿಡ್ ದೈವದ ಅಂಗನಗ ಪೋಪುನು ಕಮ್ಮಿ ಜನ. ದೈವದ ಫೋಟೋ ದೆಪ್ಪುವೆರು, ವಿಡಿಯೋ ಮಲ್ಪುವೆರು, ಆಂಡ ಏರ್ಲ ದೈವಗ್ ಭಯ ಭಕ್ತಿಡ್ ಕೈ ಮುಗಿದು ಉಂತುಜೆರು. ಮಾತವೆಲ್ಲ ಉಡಲಿಡು ದೀವೊಂದು ಮಟ್ಟೆಲ್ಡು ತಾಂಕದು ತೂಂಕುದು ತಾಂಕದು ಉಂತು ನಂಚಿತ್ನ ಪೊಣ್ಣನು ಪವಿತ್ರವಾಯಿನಂಚಿತ್ನ ಭೂಮಿಯಪ್ಪೆಗು ಹೋಲಿಕೆ ಮಲ್ಪುನ ಕೆಡ್ಡಸದ ಬಗ್ಗೆ ಯಾವಡು, ತುಳುವೆರ್ನ ಬಂಗದ ತಿಂಗೊಲಾಯಿನಂಚಿತ್ನ ಆಟಿದ ಬಗ್ಗೆ ಯಾವಡು ನಮಕ್ ಇನಿ ಗೊತ್ತುಜ್ಜಿ. ಪತ್ತನಾಜೆ ಪಂಡದಾದ, ಬಿಸು ಪರ್ಬ ಪಂಡದಾದ, ಕಜಂಬು ಮದಿಮೆ, ಮದ್ಮಲಾಪಿನಿ, ಬೊಬ್ಬರ್ಯಗ ದೀಪಿನಿ, ಬಲೀಂದ್ರನ ಲೆಪ್ಪುನು, ಉರಲ್ ಸೋಬಾನೆ ಪಂಡ ದಾದಾಂದ ನಮಕಿನಿ ಗೊತ್ತುಜ್ಜಿ. ಓಲು ಮೂಲ ಪಂಚಾಂಗನೆ ಮಾಲರ ಸುರುವಾಪುಂಡ ಅವಳು ಕಟ್ವಾಣಲ್ಲ ಗಟ್ಟಿಯಾದ ಉಂತರ ಸಾಧ್ಯ ಇಜ್ಜಿ. ಏಪ ನಮ ಭಯ ಭಕ್ತಿನ ದಾಂಟದ ಪೋಪ, ಧಾರ್ಮಿಕತೆನ ಬುಡ್ದು ಪೋಪ, ಅದಗ ನಮ್ಮ ಅಜ ತತ್ತಾಂದೆ ಲೆಕ್ಕ. ಸಾರ ಜನ್ಮ ಪುಣ್ಯ ಮಲ್ತಿನಾಯೆ ಈ ಪುಣ್ಯ ಮಣ್ಣಿಡು ಪುಟ್ಟುದು ಬರ್ಪೆ ಪನ್ಪುನವೆನು ಯಾನು ನಂಬುವೆ. ನಮಕ್ ದೈವ ದೇವರ ಈ ಪುಣ್ಯ ಮಣ್ಣಿಡು ಪುಟ್ಟುನ ಚಿತ್ನ ಸೌಭಾಗ್ಯನು ಕೊಡ್ತೇರು. ಆ ಅಂಚ ಇಪ್ಪುನಗ ಮುಲ್ತ ಆಚಾರ ವಿಚಾರನ ಕಾಪಾಡುನು ನಮನ ಕರ್ತವ್ಯ. ಅವನ ಹಾಳು ಮಲ್ಪುನಕಲು ನಮಾಪುನು ಬೊರ್ಚಿಪನೊಂದು ಈ ಎನ್ನ ಎಲ್ಯ ಪಾತೆರಗ್ ಮುಗಿತಲದ ಚುಕ್ಕಿನ ದೀವೊಂದುಲ್ಲೆ. ಈ ಪೊರ್ಲ ಅವಕಾಶನ ಕೊರ್ನೇಕ್ ಮಾತೆರೆಗ್ಲ ಎನ್ನ ಸೋಲೈತ ಸೊಲ್ಮೆಲೆನ್ ಸಂದೈತ ಮಲ್ತೊಂದುಲ್ಲೆ.